ಇನ್ನೂ ಬರತಿಲ್ಲಲ್ಲ ಇವಳು ಹೊರಗೆ. ಏನ್ ನಿನ್ನ ಅದನ್ ಜಲ್ದಿ ಬಾರ್ಲೆ ಅಂತ ಹೇಳಿನಿ. ಗಿರ್ಜಿ, ಏ ಗಿರ್ಜಿ, ಎಷ್ಟೊತ್ ಮಾಡ್ತಿಲ್ಲ ಇನ್ನು? ಜಲ್ದಿ ಬಾ ಒಂದ್ ಸ್ವಲ್ಪ. ಅದಕ್ಕ ನಾನು ಮುಂಜಾನೆನೂ ಹೋಗ್ತೀನಿ ಅಂತ ಅನ್ನಿ. ಇರು ನಾನು ಬರ್ತೀನಿ, ಮತ್ತಲ್ಲಿ ಕೆಸರಾಗೈತೆ, ಬಿಂದಿಗೆ ತಗೋಬೇಕು, ಅದು ತಗೋಬೇಕು ಅಂತ ಹೇಳಿ ಇಷ್ಟೊತ್ತು ಮಾಡ್ದಿ ನೋಡ್. ಬಾ ಬಾ ಈಗ ಹೊರಗ್ ಬರ್ತೀನಿ, ನಾನ್ ಬರ್ಲ?
ಅಯ್ಯಯ್ಯಯ್ಯಯ್ಯ, ಬಂದೆ ಇರಪ್ಪ ಒಂದ್ ಸ್ವಲ್ಪ. ಏನು ಅವಾಗಿಂದ ಗಿರಿಜಿ ಗಿರಿಜಿ ಅಂತ ಹಚ್ಚಿಬಿಟ್ಟಿದೆ ಅಲ್ಲ, ನೀನ್ ಒಳಗೆ ಬಂದು ಏನ್ ಮಾಡ್ತಿ ಇಲ್ಲಿ?
ಏ ಒಳಗ್ ಬಂದ್ ನಾನೇನ್ ಮಾಡ್ಲಪ್ಪ, ನಿನ್ಗ ಕರಿಯಕ್ ಬರ್ತಿದ್ನಿ ಹೇಳು. ಇಷ್ಟೊತ್ತಾದ್ರೂ ಯಾಕೆ ನಮ್ ಗಿರಿಜಿ ಬಂದಿಲ್ಲ ನೋಡೋನಿರು ಅಂತ ಬರಾತಿದ್ನಿ, ಅಷ್ಟ್ರಾಗ ನೀನ ಬಂದಿ ನೋಡು. ಬಾ ಬಾ, ಮೊದ್ಲ ಲೇಟ್ ಆಗೈತೆ ಹೇಳಿನಿ ಮುಂಜಾನೆ ನಾ ಹೋಗ್ತೀನ್ಲೆ ಗಿರಿಜಿ ಅಂತಂದ್ರ ಬಿಂದಿಗೆ ತಗೋಬೇಕು ಅದು ತಗೋಬೇಕಂತ ಇರ್ಸ್ಕೊಂಡಿ ನನ್ನ. ಈಗ ನೋಡ್ ಎಷ್ಟ್ ಲೇಟ್ ಆಗೈತಂತ. ಇಷ್ಟೊತ್ತಾದ್ರೂ ಇನ್ನೂ ಹೊರಗ ಬೀಳಾತಿಲ್ಲ ನೀನು. ಹೋಗೋದ್ ಯಾವಾಗ, ಕೆಲಸ ಮಾಡೋದ್ ಯಾವಾಗ, ಮತ್ ವಾಪಸ್ ಮನೆಗ್ ಬರೋದ್ ಯಾವಾಗ? ಬಾ ಬಾ.
ಲೇಟ್ ಆಗೈತಂದ್ರ ಏನ್ ಮಾಡ್ಬೇಕು? ಡಬ್ಬಿ ಒಳಗೆ ಊಟ ಅದು ಹಾಕೊಳ್ಳೋದು ಬ್ಯಾಡ ಏನ? ಪುಟ್ಟಿ ಇದ್ದ ತಕ್ಷಣಕ ಜಾದು ಮಂತ್ರಲಿಂದ ಡಬ್ಬಿ ಒಳಗೆ ತಾನಾಗ ಊಟ ಹೋಗ್ಬಿಡ್ತೈತೆ. ಅನ್ನ ಸಾರು ಉಪ್ಪಿನಕಾಯಿ ಹಪ್ಪಳ ಎಲ್ಲ ನಾವ ಕೈಯಾರೆ ಹಾಕ್ಬೇಕಪ್ಪ, ಹಾಕಿ ತುಂಬೇಕದ್ರಾಗ. ಅದಕ್ಕ ಇಷ್ಟೊತ್ತಾತ. ನಡಿ ನಡಿ, ಬಿನ್ಗೆ ಏನ್ ಬೇಡ, ಅದ್ರೊಳಗೆ ಕುಡಿಯೋ ನೀರೈತೆ, ಮತ್ತೆ ಇನ್ನೇನು ಸುರುವುದಂತ ಹಂಗ ಬನ್ನಿ. ನಡಿ ಮತ್ತೆ, ಈಗ ನೀನ್ ಲೇಟ್ ಮಾಡಾತಿ ನೋಡು, ನಡಿ ಹೋಗೋಣ.
ಹೌದೇನು? ಹ್ಞೂ ಹ್ಞೂ ಇದ್ರ ಇರ್ತೈತ್ ಬಾ ಈಗ. ಮತ್ತೆ ಚಪ್ಲಿ ಅದು ಹಾಕೋಬ್ಯಾಡ್ಲೆ ಗಿರ್ಜಿ, ಅಲ್ಲಿ ಕಾಲ್ ಜರತಾವ್. ಕೆಸ್ರು ಅಂದ್ರ ಕೆಸ್ರಪ್ಪ ಹೋಗೋದಾರಿಲಿ, ಏನ್ ಮಾಡ್ತಿ? ನಾವಂತ್ರು ಏನ್ ಬೂಟ್ ಹಾಕೋತೀವಿ, ನಡೀತೈತೆ. ನೀನು ಚಪ್ಲಿ ಜಾರ್ತಾವ ನೋಡು, ಹಂಗ ಬಾ, ಬರಿಗಾಲೆಲ್ಲ ಬಾ ಹೋಗುನ್.
ಹ್ಞೂ ಹ್ಞೂ, ಗೊತ್ತೈತ್ ನಡಿಯಪ್ಪ, ನೀನು ಹಾಕೋ ಅಂತಂದ್ರೆ ಈ ಮಳೆಗಾಲದೊಳಗೆ ಚಪ್ಪಲಿ ಹಾಕೊಳ್ಳಲ್ಲ ನಾನು. ಮೊದ್ಲ ನಾನು ನಡ್ಕೊಂಡು ಹೋಗೋದ ಕಷ್ಟ ಆಗೈತೆ, ಅದ್ರಾಗ ಚಪ್ಪಲಿ ಹಾಕೊಂಡು ಎಲ್ಲಿ ನಡೀತಿ? ಅಲ್ಲಿ ಕೆಸರದು ಭಾಳ ಇದ್ರ ಒಂದು ಸ್ವಲ್ಪ ಪುಟ್ಟಿ ತಗೋಬೇಕು ನೋಡಿ, ಈಗ ಹೇಳತ್ತೀನಿ.
ಏನಂದಿಲ್ಲ ಗಿರ್ಜಿ, ಊಟದ ಪುಟ್ಟಿ ನಾನು ಹೊತ್ಕೋಬೇಕಾ? ಅದು ಕೆಸರಿದ್ರೆ ಹೋಗ್ಲಿ ಹೋಗ, ಇಲ್ಲಿಂದ ನಮ್ಮ ಹೊಲದ ಮಠ ಕೆಸರ ಐತೆ ಅಂದ್ರ ಊರಾಗಿಂದ ಹೊಲ್ದಾಗಿಂದ ಎಲ್ಲ ನಾನ ಹೊತ್ಕೋಬೇಕಾಕೇತ್ ಮತ್ ಪುಟ್ಟಿ. ಆಜು ಬಾಜು ಹೊಲ್ದಾಗಿರೋ ಜನ ಎಲ್ಲ ನಕ್ಕಿ ಕರಪ್ಪ, ಮತ್ತ ಹೆಂಗಸ್ರ ಗತೆ ಪುಟ್ಟಿ ಹೊತ್ಕೊಂಡ್ ಸಿದ್ದೇಗೌಡ ನೋಡಿ ಹೆಂಗ್ ಹೋಗತಾನಂತ. ಬೇಕಿದ್ರ ದಿನಾ ಒಯ್ಯೋದ್ ನನ್ನ ಊಟದ ಐರಿನ್ ಬ್ಯಾಗ್ ಐತ್ ನೋಡು, ಅದ್ರಾಗ ಹಾಕೊಂಡ್ ತಗೊಂಡ್ ಬಾ ಹೋಗಿ. ಇಲ್ಲಿಂದ ನಮ್ಮ ಹೊಲ ಬರೋ ಮಟ ನಿನ್ ಕೈಯಾಗ ಕೊಡಲ್ಲ ನಾನು, ಹಂಗ್ ತಗೋತೀನಿ. ಹೋಗ್ ಒಳಗ್ ಹೋಗಿ ಊಟದ ಡಬ್ಬಿ ಅದು ಅದ್ರಾಗ ಹಾಕೊಂಡ್ ಬಾ ಹೋಗ್, ತಗೋತೀನಿ. ನೀನೇನು ಈ ಕೆಸರಾಗ ನಡಿಯಂಗ್ ಕಾಣತಿಲ್ಲ, ನಾನ ತಗೋತೀನಿ ಹೋಗ್.
ಬ್ಯಾಡ್ ನಡಿಯಪ್ಪ, ಇದ್ರ ಮ್ಯಾಗ ಗೊತ್ತಾಕೈತಿ ಹೆಂಡತಿ ಮೇಲೆ ಎಷ್ಟು ಪ್ರೀತಿ ಐತೆ ಅನ್ನೋದು ಇಲ್ಲ ಗೊತ್ತಾಕೈತೆ. ಇದ್ರಾಗಿಂದ ಅದ್ರಾಗ, ಅದ್ರಾಗಿಂದ ಇದ್ರಾಗ ಹಾಕೋ ಅಂತ ಕುತ್ಕೊಂಡ್ರೆ ಇಲ್ಲ ಲೇಟ್ ಆಕೈತೆ, ಮತ್ತೆ ಹೊಲಕ್ಕೆ ಹೋಗೋದಿಲ್ಲ ನಾವು. ನಡಿ ಹೋಗೋಣ. ಜಾರ್ ಬಿದ್ರ ಬೀಳ್ತೀನಿ, ಏನು ಒಂದು ಕಾಲು ಇಲ್ಲ ಸೊಂಟ ಮುರಿತೈತೆ ಅಷ್ಟೆ, ಏನು ಮಾಡೋಕ್ಕಾಗಲ್ಲ. ಅದೇನೋ ಅಂತಾರಲ್ಲ, ಪಾಲಿಂಗ್ ಬಂದಿದ್ದು ಪಂಚಾಮೃತ, ಹಂಗೆ ನಮ್ಮ ಬಾಳ್ವೆನು, ಏನು ಮಾಡೋಕ್ಕಾಗಲ್ಲ. ನಡಿಯಪ್ಪ.
ಈಗೇನ ಪುಟ್ಟಿ ಹೊತ್ಕೊಂಡ್ರ ಅಷ್ಟ ನಿನ್ ಮೇಲೆ ಪ್ರೀತಿ ಭಾಳ ಐತಂತ ಅರ್ಥ ಏನ್? ಪ್ರೀತಿ ಜಗ್ಗೈತ್ ನಿನ್ ಮೇಲೆ, ಅದು ತೋರ್ಸ್ಕೊಳಕ್ ಅದು ಬರಲ್ಲ ನನ್ಗ. ಏನ್ ಅದಕ್ಕ ಹೇಳತ್ತೀನಿ, ವೈರಿನ್ ಬ್ಯಾಗ್ ಒಳಗ ಇವು ಡಬ್ಬಿ ಅದು ಹಾಕೊಂಡ್ ತಗೊಂಬ ಹೋಗ, ಹೊಲದ ಮಟ್ಟ ನಾನ ತಗೋತೀನಿ ಅಂತ ಹೇಳತ್ತೀನಿ. ಮತ್ತು ಸುದ್ದಿ ಬಳಸಿ ಮದುವೆ ವಿಷಯಕ್ಕ ಬರ್ತಿ. ಗಂಗಾ.
ಅವಳಿಗೆ ಯಾಕೆ ಕರೆಯತಿ?
ಯಾಕಂದ್ರ ವೈರಿನ್ ಬ್ಯಾಗ್ ಒಳಗ್ ನೀನಂದ್ರೂ ಡಬ್ಬಿ ಅದು ಹಾಕೊಂಡ್ ಬರಲ್ಲ, ಅದಕ್ಕ ನನ್ ಸೊಸೆಗೆ ಹೇಳತ್ತೀನಿ, ವೈರಿನ್ ಬ್ಯಾಗ್ ತಗೊಂಡ್ ಬರ್ತಾಳೆ, ಇಲ್ಲ ಡಬ್ಬಿ ಅದು ಹಾಕೊಂಡು ಇಲ್ಲಿಂದ ನಾ ಹಿಂಗ ಹೋಗ್ಬಿಡೋಣ. ಗಂಗಾ, ಗಂಗಾ.
ಕರಿಬೇಡ ಸುಮ್ಮನಿರೀಗ, ಅವಳಿಗೆ ಯಾಕೆ ಕರೆಯತಿ? ಈತಲ ಕಡೆಗೆ ಇದ್ದಾಳ, ಮುಸ್ರೆ ತಿಕ್ಕತ್ತಾಳ, ಮತ್ತು ನೀನು ಕರೆಯೋದಕ್ಕೆ ಎದ್ದು ಓಡ್ ಬರ್ಬೇಕೇನು? ಬ್ಯಾಡ್ ನಡಿ. ಮತ್ತು ಪಾಪ ಹುಡುಗಿ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಕ್ಕೋತೈತೆ, ಹೋಗು ನಡಿನ. ಏನಾಗಿದ್ದ ಆಕೈತೆ, ನಾನಾ ಎತ್ಕೋತೀನಿ ನಡಿಯಪ್ಪ. ಹೊಲದ ಮಠ ಹುಟ್ಟಿ ನಾನು ಹೊತ್ಕೋತೀನಿ. ಏನು ಊರಾಗೊಳಗಿಂದ ಹೊಲ ಬರೋ ಮಟ ನಿನಗೆ ಹೊತ್ಕೊ ಅಂತ ಹೇಳಿದ್ನೇನು ನಾನು? ಇಲ್ಲ, ಒಂದು ಸ್ವಲ್ಪ ಕೆಸರು ಬಂದ್ರೆ ಅಷ್ಟೇ ಹೊತ್ಕೊಳಪ್ಪ, ಅಲ್ಲಿಂದ ಅಲ್ಲಿ ದಾಟೋ ಮಟ ಅಷ್ಟೇ. ದಾಟಿದ ಮೇಲೆ ಮತ್ತೆ ನಾನು ಹೊತ್ಕೋತೀನಿ. ಹಂಗೆ ಹೇಳಿದ್ರೆ ನೀನು ಏನೇನೇನೇನೇನೇನೋ ಅನ್ಕೊಂಬಿಟ್ಟೆ. ನಡಿಯಪ್ಪ, ಎಲ್ಲಿ ಅಡಿಕೆ ತಗೋಬೇಕು ನಾನು? ಚಿಲ್ಲರೆ ಐತಾ? ಒಂದು 10-20 ರೂಪಾಯಿ ಇದ್ರೆ ತಗೋ.
ಹ್ಮ್ ಹ್ಮ್ ಅಷ್ಟ ಅಂದ್ರೆ ಎತ್ಕೋತೀನಿ ಬಿಡ್ಲೆ ಗಿರ್ಜಿ, ಏನ್ ಅಡ್ಡಿ ಇಲ್ಲ. ಆತ್ ಬಾ ಹೋಗೋಣ. 100 ರೂಪಾಯಿ ನೋಟ್ ಐತ್ಲೆ ನನ್ನ ಹತ್ರಕ್ಕೆ, ಮತ್ ನೀನು 20 ರೂಪಾಯಿ 10 ರೂಪಾಯಿ ಎಲೆ ಅಡಿಕೆ ತಗೊಳಕ್ 100 ರೂಪಾಯಿ ನೋಟ್ ಮುರಿದ್ರೆ ಹೆಂಗ? ನಿನ್ನ ಹತ್ರಕ್ಕೆ ಇದ್ರ ತಗೋ, ಇಲ್ಲ ಅಂತಂದ್ರ ನಡಿತೈತಿ. ಏನ್ ಒಂದಿನ ಎಲೆ ಅಡಿಕೆ ಹಾಕೊಂಡಿಲ್ಲ ಅಂತಂದ್ರ ಏನಾಗಲ್ಲ.
ಏನಂದೆ? ಒಂದಿನ ಎಲೆ ಅಡಿಕೆ ಹಾಕೊಂಡಿಲ್ಲ ಅಂತಂದ್ರೆ ಏನಾಗಲ್ಲ? ಅಯ್ಯೇ, ಒಂದು ದಿನ ಅಲ್ಲಪ್ಪ, ಒಂದು ಗಂಟೆಗೆ ಒಂದ್ಸತಿ ಎಲೆ ಅಡಿಕೆ ಹಾಕೊಂಡಿಲ್ಲ ಅಂತಂದ್ರೆ ಹೆಂಗೆಂಗೋ ಆಗ್ಬಿಡ್ತೈತೆ ನನಗೆ, ಒಟ್ಟ ಸಮಾಧಾನನ ಆಗಲ್ಲ. ಈಗೇನು 100 ರೂಪಾಯಿ ಐತೆ, ಚಿಲ್ಲರೆ ಮಾಡಿದ್ರೆ ಏನಾಕೈತೆ? 80 ರೂಪಾಯಿ ಉಳಿತೈತೆ. 80 ರೂಪಾಯಿ ಇಟ್ಕೊ, ಒಂದು 10 ರೂಪಾಯಿ ಎಲೆ, ಒಂದು 10 ರೂಪಾಯಿ ಅಡಿಕೆ ಕೊಡ್ಸು ನನಗೆ. ಸುಣ್ಣ ಐತೆ, ಸುಣ್ಣ ಏನು ಬೇಡ.
ಹೋಗು ಮಾರಾಯ, ನಾನ್ ಚಿಲ್ರೆ ಮಾಡ್ಬೇಕಾಕೇತಂತ ಹೇಳತ್ತೀನಿ, ಇವಳು 80 ರೂಪಾಯಿ ಉಳಿತೈತೆ, 10 ರೂಪಾಯಿ ಅಡಿಕೆ 10 ರೂಪಾಯಿ ಎಲೆ ಕೊಡಿಸ್ಬೇಕಂತ. ಏನ್ ಮಾಡೋದ್ ಬಿಡ್ರಿ, ಆ ಕಡೆ ಕಟ್ಕೊಂಡಿದೀವಿ ಮತ್ ಸಂಭಾಳ್ಸ್ಕೋಬೇಕ್ರಿ, ಏನ್ ಮಾಡಕ್ಕಾಗಲ್ಲ. ಆತ್ ಬಾರ್ಲೆ ಗಿರ್ಜಿ, ಹೋಗೋಣ ಬಾ.
<laughs> 10-10 ರೂಪಾಯಿ ಎಲೆ ಅಡಿಕೆ ಕೊಡಿಸ್ತೀನಿ ನನಗೆ. ಹ್ಞೂ ಹ್ಞೂ ಆಯ್ತು ನಡಿಯಪ್ಪ, ಜಲ್ದಿ ಹೋಗೋಣ. ಇರು, ಗಂಗಾಗೆ ಹೇಳ್ತೀನಿ. ಗಂಗಾ, ಗಂಗಾ. ಹಾಂ ರೀ ಅತ್ತೆ, ಹೊಲಕ್ಕೆ ಹೋಗಾತೀರಿ? ಹ್ಞೂ, ಹೊಲಕ್ಕೆ ಹೋಗಾತೀವಿ ನಾವು. ಹೊರಗಿನ ಬಾಗ್ಲು ಹಂಗ ಹೇಳ್ಕೊಂಡಿನಿ ನೋಡು. ಬಾಂಡಿ ತಿಕ್ಕೊಂಡು ಬಂದು ಬಂದೋಬಸ್ತಾಗ ಚಿಲ್ಕ ಹಾಕು. ಹ್ಞೂ, ಇನ್ನೇನು ರಾಜು ಬರ್ತೇನಂತ ಹೇಳೋಗಿದ್ದಾನೆ, ರೊಟ್ಟಿನೂ ತಿಂದೋಗಿಲ್ಲ ಅವನು. ಬರ್ತಿರ್ಬೇಕ ಅವ್ನು, ಬರೋ ಮಟ ಚಿಲ್ಕ ಹಾಕೊಳ್ಳವ. ಮನೆ ಕಡೆ ಜೋಪಾನ, ಹೋಗಿ ಬರ್ಲ ನಾವು? ಹೋಗಾತೀರಿ? ಹ್ಞೂ ಹ್ಞೂ ಆಯ್ತು ರೀ ಅತ್ತೆ, ಹುಷಾರಾಗಿ ಹೋಗಿ ಬರ್ರಿ. ನಾನು ಚಿಲ್ಕ ಹಾಕೊಂಡೆ ಹಿತ್ತಲ ಕಡೆಗೆ ಹೋಗ್ತೀನಿ ತಡ್ರಿ. ಹ್ಞೂ ಹ್ಞೂ ಆಯ್ತವ, ಈ ಕಡೆಯಿಂದ ದಾಸಿ ಚಿಲ್ಕ ಹಾಕೊಂಡೆ ಹಿತ್ತಲ ಕಡೆಗೆ ಹೋಗ್ಬಿಡು ನೀನು. ಮತ್ತೆ ಮನ್ಯಾಗ ಯಾರು ಇರಲ್ಲ ಏನಿಲ್ಲ, ಚಿಲ್ಕ ಹಾಕೊಂಡು ಹೋಗ್ಬಾ. ಆಯ್ತಾಯ್ತು, ಹೋಗಿ ಬರ್ಲ ನಾವು? ಹ್ಞೂ ಆಯ್ತು ರೀ ಅತ್ತೆ, ಹೋಗಿ ಬರ್ರಿ. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ಆ ನೋಟದಲ್ಲಿ ಹಿತವೇನು, ಬರೆಯಾದಾಗ ನೋವೇನು. ಜಲ್ದಿ ಜಲ್ದಿ ಹೋಗಿ ಭಾಂಡೆ ತಿಕ್ಕಿ ಒಂದೆರಡು ಬಟ್ಟೆ ಇದಾವ, ಬಟ್ಟೆ ಹೊಕ್ಕೊಂಡ್ಬಿಡ್ತೀನಿ. ಪಾಪ ಇವರು ರೊಟ್ಟಿ ತಿಂದು ಹೋಗಿಲ್ಲ, ಬರ್ತಾರೇನೋ ಮತ್ತು ಅವರು. ಹೋಗ್ತೇನೆ ಅಂದ್ರೆ. ಆ ಕೋಶಿಗಳೆಲ್ಲೋದು? ಅತ್ತೆ ಚಲೋ ಕರೀತಾರದು, ನಂಗೆ ಕರಿಯಾಕ ಬರಲ್ಲ. ಕೋಶಿ, ಓ ಕೋಶಿ, ಎಲ್ಲಿ ಹೋದು ಇವು ಕೋಶಿ? ಎರಡೂ ಕಾಣಿಸತ್ತಿಲ್ಲ ನೋಡಿ. ಕೋಶಿ, ಓ ಕೋಶಿ, ಬಾ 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 ಕೋಶಿ. ಹ್ಞೂ, ಕೋಶಿ ಅಂದ್ರು ಇಲ್ಲ, ಏನಂದ್ರು ಇಲ್ಲ, ಎರಡು ಕೋಶಿ ಎಲ್ಲಿ ಹೋಗಿದಾವ ಏನ. ಆಮೇಲೆ ಒಂದ್ ಸ್ವಲ್ಪ ಬಂದ್ರೆ ಅನ್ನ ಅಲ್ಲಿ ಕಲ್ಸಾಕ್ತೀನಿ ಅವಕ್ಕೆ. ಜಲ್ದಿ ಹೋಗೋಣ ತಡಿಯವ, ಕೆಲಸ ಭಾಳ ಇದಾವ. ಒಂದ್ ಕಡೆ ಇರ್ಲಿಂತ್ರ ನಡಿಯಪ್ಪ, ಮಳೆ ಬಂದು ರಸ್ತೆಗಳು ಎಲ್ಲ ಗಿಜಿ ಗಿಜಿ ಅನ್ನತ, ಕಾಲು ಇಡಕ್ಕಾಗತ್ತಿಲ್ಲ ನೋಡ್. ಕಾಲಿಗೆ ಎಲ್ಲಿ ಜಾರಿದಾವು, ಮೆಲ್ಲಕ್ ನಡಿ. ಈ ಕಡೆನ್ ಬಾರಪ್ಪ, ನೀನೇನದ ಕತ್ತಿ ಹೋಗತಿ, ಅದಕ್ಕೇನ್ ಗೊತ್ತಾಕೇತ? ಕಾಲಿಂದ ಒದಗಿತ್ತಿತ್ತಂತಂದ್ರೆ ಆಗ ಆ ಚಕಡಿ ಗಾಡಿ ಬಿಟ್ಟು ಆ ಕಡೆಗೆ ಧಬ್ ಅಂತ ಹೋಗ್ಬಿಡ್ತೀನಿ ನೋಡ್. ಯಾವಾಗಿದ ಏನ ಹೋಗೋ ದಾರ್ಯಾಗ ಕಟ್ಟಾಕಿದಾರ ನೋಡ್. ಅದು ಉದ್ದಕ್ಕೆ ಹಗ್ಗ ಬಿಟ್ಟು ಜನ ಓಡಾಡೋ ದಾರ ಕಟ್ಟಾಕ್ತಾರ ಅಂತಂದ್ರ ಅಷ್ಟು ಗೊತ್ತಾಗಲ್ಲ, ಹೊಟ್ಟೆಗೇನ್ ತಿಂತಾರೆ? ಅಷ್ಟು ಚಕಡಿ ಗಾಡಿ ಐತೆ, ಅಲ್ಲಿ ಕಟ್ಟಾಕ್ಬೇಕು. ಬಡ್ಡೆಗಳಿದಾವ, ಅಲ್ಲಿ ಕಟ್ಟಾಕ್ಬೇಕು. ಆಗ ಅಲ್ಲಿ ಮರ ಐತೆ, ಅಲ್ಲಿ ಕಟ್ಟಾಕ್ಬೇಕು. ಜನ ಓಡಾಡೋ ಜಾಗದಲ್ಲಿ ಕಟ್ಟಾಕ್ತಾರ ಯಾರಾದ್ರೆ? ನಡಿಲೆ, ಹೇಳೋಗನ್ ನಡಿ, ಯಾವಾಗಿದದು ಹೇಳ್ತೀನಿ ನಡಿ. ನಾನು ಒಂದೆರಡು ಬೈದು ಹೇಳೋಗನ್.
ಸುಮ್ಮನೆ ಬಾರ್ಲೆ ಗಿರ್ಜಿ, ಊರು ಸಾಬರಿ ಯಾಕ್ ಬೇಕು ನಿನ್ಗ? ಅವ್ರವ್ರ ಜಾಗಕ್ಕೆ ಅವ್ರು ಕಟ್ಕೊಂಡಿದಾರೆ. ಇದೇನ್ ರೋಡ್ ಮಾಡಿದಿ? ಎಲ್ಲ ಮೊದ್ಲು ಮನೆಗಳಿದ್ವು, ಹಳೆ ಮನೆ ಎಲ್ಲ ಬಿದ್ದು ಹಾಳಾಗಿರೋದಕ್ಕ ಇಲ್ಲಿ ಹಂಗ ಓಡಾಡಕ್ ಮಾಡ್ಕೊಂಡಿದಾರೆ. ಅವ್ರವ್ರ ಜಾಗಕ್ ಮತ್ ಹೋಗ್ ಕಾಲ್ ಕೆರ್ಕೊಂಡು ಹೋಗ್ ಜಗಳ ಮಾಡಿದ್ರ ಬಿಡ್ತಾರೆ ನಿನ್ನ? ಬಾ ಬಾ.
ಅವ್ರ ಜಾಗ ಆಗ್ಲೇ ಅಪ್ಪ, ಸಣ್ಣ ಹುಡುಗರದು ಆಟ ಆಡ್ತಾ ಇರ್ತಾರೆ, ಅವ್ರಿಗೇನ್ ಗೊತ್ತಾಕೈತೆ? ಅದ್ರ ಕಡೆಗೆ ಹೋಗ್ಬಾರ್ದು ಏನಂತ ಒಂದ್ ಸ್ವಲ್ಪ ಸಣ್ಣ ಹಗ್ಗ ಕಟ್ಟಿದ್ರೆ ಕಟ್ಟಾಕ್ಬೇಕು. ಏನೋ ಸ್ವಲ್ಪನೂ ಬುದ್ಧಿ ಇಲ್ಲ ಬಿಡಪ್ಪ. ನಡಿ ನಡಿ, ಯಾಕೆ ಬೇಕು ನನಗೆ ಊರು ಸಾಬರಿ, ಹೋಗೋಣ ನಡಿ.
ಸುಮ್ನಿರ್ಲಿ, ನೀನ್ ಬಾಯ್ ಮಾಡೋದಕ್ಕ ಹೆಂಗ್ ಒದ್ದಾಡ್ತೈತ್ ನೋಡೋದು. ಓ, ಜಲ್ದಿ ದಾಟ್ ಬಾ. ದಾಟ್ ಬಾರ್ಲೆ.
ಮನೇನ್ ಬರ್ಬೇಕಾದ್ರ ಅಂಗಡಿ ಬಾಗಿಲು ತೆಗೆದಿರ್ತಾರೆ ಇಲ್ಲ, ತೆಗ್ದಿರ್ತಾರೆ ಇಲ್ಲ ಅನ್ಕೊಂಡು ಬನ್ನಿ. ಸದ್ಯ ತೆಗ್ದಿದಾರಪ್ಪ. ನಡಿ ಜಲ್ದಿ, ಒಂದ್ ಸ್ವಲ್ಪ 10 ರೂಪಾಯಿ ಎಲೆ ಅಡಿಕೆ ತಗೋ, ಹೋಗೋಣಂತ. ಇದೇನ್ ಮತ್ತೆ ಮಳೆ ಮಾಡ ಆಗತೈತೆ, ಮಳೆ ಗಿಳೆ ಬರ್ತೈತೇನಪ್ಪ ಮತ್ತೆ?
ಇಲ್ಲ ಬರ್ಲಿ, ಮಳೆ ಎಲ್ಲಿಂದ ಬರ್ಬೇಕಿದ್ದು? ಬೆಳಗ್ಗೆ ಬಂದಿದ್ದ ಶಿವ ಮತ್ತೆಲ್ ಬಂದೈತೆ? ಕೋಟೆಗ್ಯಾಗ ಅಲ್ಲಿ ಒಂದ್ ಛತ್ರಿ ಇರ್ಬೇಕ್ಲೆ ಗಿರ್ಜಿ. ಮನ್ಯಾಗ ಎರಡಿದಾವ, ಒಂದೈತೆ.
ಮನ್ಯಾಗ ಒಂದ್ ಇದ್ದಂಗೆ ಇಟ್ಬಿಡು. ಅದ್ರ ಕೊಟ್ಟಿಗ್ಯಾಗ ಒಯ್ದಿದ್ದ ಛತ್ರಿ ಏನ್ ಮಾಡ್ದೆ ನೀನು? ಮನ್ಯಾಗ ಇದ್ದಿದ್ದೆ ಹುಡುಗರು ಶಾಲೆಗೆ ಒಯ್ದಿದಾರ ಅದನ್ನ. ಒಟ್ಟ ನಿನ್ ಸಾಮಾನು ಒಯ್ದಿದ್ದೆಲ್ಲ ಆ ಕಡೆಗ ಹಾಳು ಮಾಡಿಟ್ಬಿಡು, ಒಂದು ಜೋಪಾನ್ ಮಾಡೋದು ಗೊತ್ತಿಲ್ಲ. ನಡಿ ನಡಿ, ಮಳೆ ಬಂದ್ರೆ ಯಾವ್ದಾದ್ರ ಮರದ ಬುಡದಾಗ ನಿಲ್ಲೋಣ, ಮತ್ತೆ ಏನ್ ಮಾಡಕ್ಕಾಕೈತೆ?
ಸುಮ್ನಿರಿ, ಅಂಗಡಿ ಹತ್ರಕ್ಕೆ ಯಾರ್ಯಾರು ಕುಂತಾರಲ್ಲಿ, ಮೆಲ್ಲಕ್ ಮಾತಾಡೋ ಒಂದ್ ಸ್ವಲ್ಪ, ಮರ್ಯಾದೆ ತೆಗಿಬೇಡ ನಂದು. ಬಾ, ಎಲೆ ಅಡ್ಕೆ ಕೊಡಿಸ್ತೀನಿ, ಎಲೆ ಅಡ್ಕೆ ತಗೊಂಡ್ ಹೋಗೋಣ.
ಅಯ್ಯೇ, ನಡಿಯಪ್ಪ.